ಕಲ್ಲಿನ ರಚನೆ ಇದು ಅಂತ ಹೇಳಲಾಗುತ್ತೆ.
ಯಾರು ಕೆಲಸ ಕರೆಕ್ಟಾಗಿ ಅವ್ರು ಸೇಫ್ಟಿ ಕೊಡ್ರಿ.
ಇದರ ಮಧ್ಯದಲ್ಲಿ ಈಗ ಒಂದು
ಮತ್ತೆ ಏನ್ ಮಾಡ್ತಾ ಇದ್ರ ಅದ್ ನೋಡ್ರಿ, ಹ್ಯಾಂಡ್ ಗ್ಲೌಸ್ ಬರ್ರಿ. ಏನ್ರಿ ಇದು ಹ್ಯಾಂಡ್ ಗ್ಲೌಸ್? ಸರ್ಜರಿ ಮಾಡ್ತಾರ ನಮ್ ಕಾರ್ಮಿಕರೆಲ್ಲ. ಕೈ ನೋಡ್ರಿ, ತೋರ್ಸ್ರಿ. ಏನ್ರಿ ಇದು ಹ್ಯಾಂಡ್ ಗ್ಲೌಸು?
ಮತ್ತ ಅವು ಹರ್ದಿದ್ ಮತ್ ಏನ್
ನೆಪ ಮಾತ್ರ ಕೆಲ್ ಕೆಲಸ ಮಾಡ್ಬಿಡಿ. ಕಾರ್ಮಿಕರ ಜೀವದ ಬಗ್ಗೆ ಯೋಚನೆ ಮಾಡ್ರಿ.
ಅವರು ಸೇಫ್ಟಿ ಇದ್ದಲ್ಲಿಗೆ ಮಾಡಾಕತ್ತಾರ ಸರ, ಯಾವ್ದು ತಲೆ ಕೆಡ್ಸೋದು.
ಏನ್ ಸೇಫ್ಟಿ ಇದೆ ತೋರ್ಸಿ, ತೋರ್ಸಿ.
ಅವರು ಶರಣು ಗೋಬಿಯರು ಮಾಡಾಕತ್ತಾರ, ಅವ್ರು ಹೆಲ್ಪ್ ಇದು ಕೊಟ್ಟರಿ, ಅವರು ಕೊಟ್ರೆ ಅಲ್ಲ ರೀ, ಇದ್ದಿದ್ವಲ್ಲ ರೀ, ಎಲ್ಲಾ ಸೇಫ್ಟಿ ಈಗ ಏನಿದ್ರು ಅವ್ರೆಲ್ಲ ನೋಡ್ಕಂತಾರ್ರಿ, ಅವ್ರೆಲ್ಲಾ ನೋಡ್ಕಂತಾರ್ರಿ ಅವ್ರು.
ಯಾರೋ ಕಾರ್ಮಿಕ ಇಲಾಖೆ ಕರ್ಸಿ ತೋರ್ಸಿ ನನಗೆ ಕೊಡಿ. ನಿಮ್ಮ ಹತ್ರ ಏನಿದೆ ದಾಖಲಾತಿ ಕೊಡ್ರಿ. ಏನ್ ಸರ್ಜರಿ ಮಾಡೋದು ಕೊಡೋದು ಅಲ್ಲ. ವೈದ್ಯರು ವೈದ್ಯರು ಇದ್ರಲ್ಲಿ ಹಾಕತ್ತಾರ ಶಸ್ತ್ರಚಿಕಿತ್ಸೆ ಮಾಡ್ಬೇಕಾದ್ರೆ ನಮಗೆ ಆ ತರದ್ ಕೊಡ್ತಾ ಇದ್ರ.
ಈಗ ದಡಕನ ಅಲ್ಲ ತರ್ಬೇಕ್ರಿ, ಒಂದ್ ಐದು ನಿಮಿಷ ನೀವು ಬರ್ತಾರ ನಮ್ಗೇನ್ ಗೊತ್ತಿರ್ತದಲ್ರಿ.
ಕೊಡ್ತೀವಿ ಅಂದ್ಬಿಟ್ಟು ಏನೋ ಕೊಡೋದಲ್ಲ, ಕೊಡ್ತೀವಿ ಅಂದ್ಬಿಟ್ಟು ಏನೋ ಕೊಡೋದಲ್ಲ. ಅವಶ್ಯಕತೆ ಇರೋದು ಕೊಡಿ.
ಮಾಡ್ರಿ, ನೀವು ಕೆಲಸ ಮಾಡ್ರಿ ಮಾಡ್ರಿ.
ದಯವಿಟ್ಟು ಯಾರ ಕೆಲಸ ಮಾಡಬೇಡಿ. ನಿಮ್ ಪ್ರಾಣಕ್ಕೆ ಅನ್ಯಾಯ ಆದ್ರೆ ನೀವೇ ಜವಾಬ್ದಾರರು, ಓಕೆನಾ?
ಹಾಗಾದ್ರೆ ಅವ್ರ ಮಾತು ಕೇಳಿ ನೀವು ಅವ್ರ ಬಿಡ್ಬೇಕು ನೋಡಿ, ನಾ ಹೇಳಿ ನೋಡಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಾರ್ಮಿಕ ವಿರೋಧಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ನ್ಯಾಯ ಒದಗಿಸಲೇಬೇಕು, ಒದಗಿಸಲೇಬೇಕು. ಕಾರ್ಮಿಕರಿಗೆ ಸುರಕ್ಷಿತ ಕ್ರಮ ವಹಿಸಲೇಬೇಕು, ವಹಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯ ತನಕ ಹೋರಾಟ? ಕಾರ್ಮಿಕ ವಿರೋಧಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ಸುರಕ್ಷತೆ ಇಲ್ಲದೆ ಕೆಲಸ ಕೊಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಪಾರಂಪರಿಕ Lakkundi ಪ್ರಾದೇಶ ಅಭಿವೃದ್ಧಿ ಪ್ರಾಧಿಕಾರ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯ ತನಕ?
ಕಲ್ಲಿನ ರಚನೆ ಇದು ಅಂತ ಹೇಳಲಾಗುತ್ತೆ.
ಯಾರು ಕೆಲಸ ಕರೆಕ್ಟಾಗಿ ಅವ್ರು ಸೇಫ್ಟಿ ಕೊಡ್ರಿ.
ಇದರ ಮಧ್ಯದಲ್ಲಿ ಈಗ ಒಂದು
ಮತ್ತೆ ಏನ್ ಮಾಡ್ತಾ ಇದ್ರ ಅದ್ ನೋಡ್ರಿ, ಹ್ಯಾಂಡ್ ಗ್ಲೌಸ್ ಬರ್ರಿ. ಏನ್ರಿ ಇದು ಹ್ಯಾಂಡ್ ಗ್ಲೌಸ್? ಸರ್ಜರಿ ಮಾಡ್ತಾರ ನಮ್ ಕಾರ್ಮಿಕರೆಲ್ಲ. ಕೈ ನೋಡ್ರಿ, ತೋರ್ಸ್ರಿ. ಏನ್ರಿ ಇದು ಹ್ಯಾಂಡ್ ಗ್ಲೌಸು?
ಮತ್ತ ಅವು ಹರ್ದಿದ್ ಮತ್ ಏನ್
ನೆಪ ಮಾತ್ರ ಕೆಲ್ ಕೆಲಸ ಮಾಡ್ಬಿಡಿ. ಕಾರ್ಮಿಕರ ಜೀವದ ಬಗ್ಗೆ ಯೋಚನೆ ಮಾಡ್ರಿ.
ಅವರು ಸೇಫ್ಟಿ ಇದ್ದಲ್ಲಿಗೆ ಮಾಡಾಕತ್ತಾರ ಸರ, ಯಾವ್ದು ತಲೆ ಕೆಡ್ಸೋದು.
ಏನ್ ಸೇಫ್ಟಿ ಇದೆ ತೋರ್ಸಿ, ತೋರ್ಸಿ.
ಅವರು ಶರಣು ಗೋಬಿಯರು ಮಾಡಾಕತ್ತಾರ, ಅವ್ರು ಹೆಲ್ಪ್ ಇದು ಕೊಟ್ಟರಿ, ಅವರು ಕೊಟ್ರೆ ಎಲ್ಲ ಅಲ್ಲ ರೀ, ಇದ್ದಿದ್ವಲ್ಲ ರೀ, ಎಲ್ಲಾ ಸೇಫ್ಟಿ ಈಗ ಏನಿದ್ರು ಅವ್ರೆಲ್ಲಾ ನೋಡ್ಕಂತಾರ್ರಿ,
ಯಾರೋ ಕಾರ್ಮಿಕ ಇಲಾಖೆ ಕರ್ಸಿ ತೋರ್ಸಿ ನನಗೆ ಕೊಡಿ. ನಿಮ್ಮ ಹತ್ರ ಏನಿದೆ ದಾಖಲಾತಿ ಕೊಡ್ರಿ. ಏನ್ ಸರ್ಜರಿ ಮಾಡೋದು ಕೊಡೋದು ಅಲ್ಲ. ವೈದ್ಯರು ವೈದ್ಯರು ಇದ್ರಲ್ಲಿ ಹಾಕತ್ತಾರ ಶಸ್ತ್ರಚಿಕಿತ್ಸೆ ಮಾಡ್ಬೇಕಾದ್ರೆ ನಮಗೆ ಆ ತರದ್ ಕೊಡ್ತಾ ಇದ್ರ.
ಈಗ ದಡಕನ ಅಲ್ಲ ತರ್ಬೇಕ್ರಿ, ಒಂದ್ ಐದು ನಿಮಿಷ ನೀವು ಬರ್ತಾರ ನಮ್ಗೇನ್ ಗೊತ್ತಿರ್ತದಲ್ರಿ.
ಕೊಡ್ತೀವಿ ಅಂದ್ಬಿಟ್ಟು ಏನೋ ಕೊಡೋದಲ್ಲ, ಕೊಡ್ತೀವಿ ಅಂದ್ಬಿಟ್ಟು ಏನೋ ಕೊಡೋದಲ್ಲ. ಅವಶ್ಯಕತೆ ಇರೋದು ಕೊಡಿ.
ಮಾಡ್ರಿ, ನೀವು ಕೆಲಸ ಮಾಡ್ರಿ ಮಾಡ್ರಿ.
ದಯವಿಟ್ಟು ಯಾರ ಕೆಲಸ ಮಾಡಬೇಡಿ. ನಿಮ್ ಪ್ರಾಣಕ್ಕೆ ಅನ್ಯಾಯ ಆದ್ರೆ ನೀವೇ ಜವಾಬ್ದಾರರು, ಓಕೆನಾ?
ಹಾಗಾದ್ರೆ ಅವ್ರ ಮಾತು ಕೇಳಿ ನೀವು ಅವ್ರ ಬಿಡ್ಬೇಕು ನೋಡಿ, ನಾ ಹೇಳಿ ನೋಡಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಾರ್ಮಿಕ ವಿರೋಧಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ನ್ಯಾಯ ಒದಗಿಸಲೇಬೇಕು, ಒದಗಿಸಲೇಬೇಕು. ಕಾರ್ಮಿಕರಿಗೆ ಸುರಕ್ಷಿತ ಕ್ರಮ ವಹಿಸಲೇಬೇಕು, ವಹಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಕಾರ್ಮಿಕ ವಿರೋಧಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾರ್ಮಿಕರಿಗೆ ಸುರಕ್ಷತೆ ಇಲ್ಲದೆ ಕೆಲಸ ಕೊಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪಾರಂಪರಿಕ Lakuundi ಪ್ರಾದೇಶ ಅಭಿವೃದ್ಧಿ ಪ್ರಾಧಿಕಾರ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯ ತನಕ?